ಕುರ್ಚಿ ಕಿತ್ತಾಟದಲ್ಲಿ ಸಿಎಂ ತಂತ್ರ, DCM ಪ್ರತಿತಂತ್ರವನ್ನ ಮಾಡ್ತಾ ಇದ್ದಾರಾ? ಸಹೋದರನ ಮೂಲಕವಾಗಿ ದಾಳ ಉರುಳಿಸ್ತಾ ಇದ್ದಾರಾ DK Shivakumar ಅವರು? ನೋಡಿ, ಅದು ಸಿಎಂ ಆಗಲಿ, DK Shivakumar ಅವರಾಗಲಿ ಅಥವಾ DCM ಆಗಲಿ, ಯಾರೇ ಇದ್ದರೂ ಕೂಡ ಬಡಪಟ್ಟಿಗೆ ಯಾರೂ ಸೋಲುವಂತಹವರಲ್ಲ. ಆ ಥರ ಸೋಲೋ ಕ್ಯಾರೆಕ್ಟರ್ಗಳು ಇವ್ರದ್ದಾಗಿದ್ದರೆ, ಸಿದ್ದರಾಮಯ್ಯನವ್ರದ್ದಾಗಿದ್ದರೂ ಅಷ್ಟೇ ಅಥವಾ DK Shivakumar ಅವ್ರದ್ದಾಗಿದ್ದರೂ ಅಷ್ಟೇ, ರಾಜಕಾರಣದಲ್ಲಿ ಇಷ್ಟು ದೂರಕ್ಕೆ ಬರ್ತಾ ಇರಲಿಲ್ಲ. ಅವರ ಬ್ಲಡ್ಡಲ್ಲೇ ಸೋಲು ಎನ್ನುವುದೋ, ಹತಾಶೆ ಎನ್ನುವುದೋ, ತಂತ್ರಗಳೇ ಅವ್ರಿಗೆ ಮಾಡೋಕ್ಕೆ ಬರಲ್ಲ ಅನ್ನೋದು ಇದ್ದರೆ ಇಷ್ಟು ಉತ್ತುಂಗಕ್ಕೆ ರಾಜಕಾರಣದಲ್ಲಿ ಯಾರೂ ಏರಕ್ಕೆ ಸಾಧ್ಯನೇ ಇಲ್ಲ. ಒಬ್ಬರು ತಂತ್ರ ಮಾಡ್ತಿರ್ತಾರೆ, ಪ್ರತಿತಂತ್ರ ಒಬ್ಬರು ಮಾಡ್ತಾನೇ ಇರ್ತಾರೆ. ಹಾಗಾಗಿನೇ ಒಬ್ಬರು MLA ಆಗ್ತಾರೆ, ಮಿನಿಸ್ಟ್ರುಗಳಾಗ್ತಾರೆ, DCM ಆಗ್ತಾರೆ, ಬೆಂಗಳೂರು ಮಿನಿಸ್ಟರ್ ಆಗ್ತಾರೆ, ಒಬ್ಬರು ಮುಖ್ಯಮಂತ್ರಿನೇ ಆಗ್ಬಿಡ್ತಾರೆ. ಸುಮ್ಮನೆ ಆಗಲ್ಲ ಇವೆಲ್ಲ ರಾಜಕಾರಣದಲ್ಲಿ. ಒಳ್ಳೆ ಕ್ಯಾರೆಕ್ಟರ್ ನಮ್ಮದು, ನಮಗೇನು ಗೊತ್ತಿಲ್ಲ ಆ ಕಡೆ ಈ ಕಡೆ, ನಾವು ನ್ಯಾಯ ನಿಷ್ಠೆ ಅಂತ ಮಾತ್ರ ಇದ್ದೀವಿ ಅಂತ ಯಾವ್ದಾದ್ರು ರಾಜಕಾರಣದಲ್ಲಿ ಯಾರಾದರೂ ಹೇಳಿದ್ರೆ ಭಾಳ ಕಷ್ಟ ಆಗ್ಬಿಡುತ್ತೆ ನಂಬೋದು ಅದನ್ನು. ಸೊ ಎಲ್ಲ ವಿದ್ಯೆಗಳು ಗೊತ್ತಿದ್ರೆ ರಾಜಕಾರಣದಲ್ಲಿ ಬೆಳೆಯೋಕ್ಕಾಗೋದು ಅಂತ ಹೇಳಿ. ಹಾಗಾಗಿ ಇವರೊಂದು ತಂತ್ರ ಮಾಡಿದ್ರೆ ಅವರೊಂದು ತಂತ್ರ ಅದಕ್ಕೆ ಹಿಡಿತಾ ಇರ್ತಾರೆ. ಹೈಕಮಾಂಡ್ ಸಭೆ ಹಿನ್ನೆಲೆಯಲ್ಲಿ ದೆಹಲಿಗೆ ತೆರಳಿದ್ದಾರೆ DK Shivakumar ಅವರು. ಸಹೋದರ DK Suresh ಸಭೆ ಮಾಹಿತಿಗಳನ್ನು ತಿಳಿಯುವ ಸಲುವಾಗಿಯೇ ದೆಹಲಿಗೆ ಪ್ರಯಾಣ ಬೆಳೆಸಿದ್ದಾರೆ. ಭಾರಿ ಕುತೂಹಲ ಮೂಡಿಸ್ತಾ ಇದೆ ಹೈಕಮಾಂಡ್ ಮೀಟಿಂಗಲ್ಲಿ CM DCM ನಡುವಿನ ಹಗ್ಗ ಜಿಗ್ಗಾಟಕ್ಕೆ ಈ ಮೂಲಕ ಒಂದು ಬ್ರೇಕ್ ಬೀಳುತ್ತಾ ಅಂತ ವೆಯ್ಟ್ ಮಾಡಬೇಕು.
On any of political issues, whatever the issues are there, Government of Karnataka, Chief Minister will answer, and we will, whatever promises we have given to the state of Karnataka, we will honor it. BJP is in opposition. He has always tell other things, gossips. We don't want to comment on that. BJP wanted in news. That's why they are doing all these things. Everything is fine.